ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 43ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಿಂದ ವಾನರ ರಾಕ್ಷಸರ ನಡುವೆ ಯುದ್ಧವು ಆರಂಭವಾಗಿದೆ. ಲಂಕೆಯನ್ನು ವಾನರರು ನಾಲ್ಕೂ ಕಡೆಗಳಿಂದಲೂ ಮುತ್ತಿಗೆ ಹಾಕಿದ್ದಾರೆ. ಮುತ್ತಿಗೆ ಹಾಕಿ ಕೋಟೆಯ ಗೋಡೆಯ ಮೇಲೆ ಹಾರಿ ಅಲ್ಲಿದ್ದ ರಾಕ್ಷಸರನ್ನು ಒಬ್ಬೊಬ್ಬರನ್ನಾಗಿ ಕೊಲ್ಲುತ್ತಾ ರಾಮನಿಗೆ ಜಯವಾಗಲಿ, ಲಕ್ಷ್ಮಣನಿಗೆ ಜಯವಾಗಲಿ, ಸುಗ್ರೀವನಿಗೆ ಜಯವಾಗಲಿ ಎಂದು ಕೂಗುತ್ತಲೇ ಇದ್ದಾರೆ. ಯುದ್ಧ ಮಾಡುತ್ತಿರುವ ಮಹಾತ್ಮರಾದ ಆ ವಾನರ ರಾಕ್ಷಸರಿಗೆ ಭೀಕರವಾದ ಬಲೋದ್ರೇಕವುಂಟಾಯಿತು. ಬಂಗಾರದ ಕಟ್ಟುಗಳಿಂದ ಕೂಡಿದ ಕುದುರೆಗಳಿಂದಲೂ, ಅಗ್ನಿ ಜ್ವಾಲೆಯಂತಿರುವ ಧ್ವಜಗಳಿಂದಲೂ, ಸೂರ್ಯ ಸಮಾನವಾದ ರಥಗಳಿಂದಲೂ, ಮನೋಹರವಾದ ಕವಚಗಳಿಂದಲೂ ಭಯಂಕರ ಕೃತ್ಯಗಳನ್ನು ಮಾಡಿದ್ದ ರಾಕ್ಷಸ ಶೂರರು ರಾವಣನ ವಿಜಯವನ್ನು ಕೋರುತ್ತಾ 10 ದಿಕ್ಕುಗಳನ್ನು ಧ್ವನಿಗೈಯುತ್ತಾ ನುಗ್ಗಿ ಬಂದರು. ವಾನರ ಸೈನ್ಯವು ದೊಡ್ಡ ವಿಜಯವನ್ನು ಆಶಿಸುತ್ತಾ ಕಾಮರೂಪಿಗಳಾದ ಆ ರಾಕ್ಷಸರ ಸೇನೆಯ ಮೇಲೆ ನುಗ್ಗಿ ಬಂತು. ಒಬ್ಬರ ಮೇಲೊಬ್ಬರು ನುಗ್ಗಿ ಬರುತ್ತಿದ್ದ ಈ ಸಮಯದಲ್ಲಿ ರಾಕ್ಷಸರಿಗೂ ವಾನರರಿಗೂ ದ್ವಂದ್ವ ಯುದ್ಧವು ಉಂಟಾಯಿತು. ಮಹಾ ತೇಜಸ್ವಿಯಾದ ಇಂದ್ರಜಿತ್ ಎಂಬ ರಾಕ್ಷಸನು ಪರಮೇಶ್ವರನೊಡನೆ ಯಮನು ಯುದ್ಧಗೈದಂತೆ ವಾಲಿಪುತ್ರನಾದ ಅಂಗದನೊಡನೆ ಯುದ್ಧವನ್ನು ಮಾಡಿದನು. ಯುದ್ಧದಲ್ಲಿ ಯಾವಾಗಲೂ ಸಹಿಸಲಾಗದವನಾದ ಸಂಪಾತಿಯು ಪ್ರಜಂಗನೊಡನೆಯೂ ಹನುಮಂತನು ಜಂಬುಮಾಲೆಯೊಡನೆಯೂ ಯುದ್ಧವನ್ನು ಆರಂಭಿಸಿದರು. ಮಹಾಕ್ರೋಧದಿಂದಿದ್ದ ರಾವಣನ ತಮ್ಮ ವಿಭೀಷಣನು ಅಧಿಕವಾದ ವೇಗವುಳ್ಳವನಾದ ಮಿತ್ರಘ್ನನೊಡನೆ ಯುದ್ಧದಲ್ಲಿ ಕಲೆತನು. ಮಹಾಬಲಾಢ್ಯನಾದ ಗಜನು ತಪನನೆಂಬ ರಾಕ್ಷಸನೊಂದಿಗೂ ಮಹಾ ತೇಜಸ್ವಿಯಾದ ನೀಲನು ನಿಕುಂಭನೊಡನೆಯೂ ಯುದ್ಧ ಮಾಡಿದರು. ವಾನರ ರಾಜನಾದ ಸುಗ್ರೀವನು ಪ್ರಘಸನೊಡನೆ ಕಲೆತನು. ತೇಜೋವಂತನಾದ ಲಕ್ಷ್ಮಣನು ಯುದ್ಧದಲ್ಲಿ ವಿರೂಪಾಕ್ಷನೊಡನೆ ಕಲೆತನು. ತಿರಸ್ಕರಿಸಲಾಗದ ಅಗ್ನಿಕೇತು, ರಶ್ಮಿಕೇತು, ಸುಸ್ಥ ಸುಪ್ತಜ್ಞ, ಯಜ್ಞಕೋಪ ಎಂಬ ರಾಕ್ಷಸರು ರಾಮನೊಡನೆ ಸೇರಿದರು. ಭಯಂಕರ ರಾಕ್ಷಸರ ಪೈಕಿ ವಜ್ರಮುಷ್ಟಿ ಎಂಬುವವನು ಕಪಿಮುಖ್ಯರ ಪೈಕಿ ಒಬ್ಬನಾದ ಮೈಂದನೊಡನೆಯೂ ಅಶನಿಪ್ರಭನು ಇನ್ನೊಬ್ಬನಾದ ದ್ವಿವಿಧನೊಡನೆಯೂ ಕಲೆತರು. ವೀರನು ಭಯಂಕರನು ಯುದ್ಧದಲ್ಲಿ ಸಹಿಸಲಾಗದವನು ಆದ ಪ್ರತಪನನೆಂಬ ರಾಕ್ಷಸನು ಅಧಿಕವಾದ ವೇಗದಿಂದ ಯುದ್ಧದಲ್ಲಿ ನಳನೊಡನೆ ಕಲೆತನು. ಬಲವಂತನು ಧರ್ಮಪುತ್ರನೂ ಆದ ಸುಷೇಣನೆಂಬ ಸುಪ್ರಸಿದ್ಧ ಮಹಾಕವಿಯು ವಿದ್ಯುನ್ಮಾಲಿಯ ಸಂಗಡ ಯುದ್ಧ ಮಾಡಿದನು. ಇನ್ನು ಇತರ ಭಯಂಕರರಾದ ವಾನರರು ಅನೇಕ ಮಂದಿ ಇತರ ರಾಕ್ಷಸರೊಡನೆ ದ್ವಂದ್ವ ಯುದ್ಧಕ್ಕಾಗಿ ಸೇರಿದರು. ಪರಸ್ಪರವಾಗಿ ಜಯವನ್ನು ಕೋರುವ ರಾಕ್ಷಸ ವಾನರ ವೀರರಿಗೆ ರೋಮಾಂಚಕರವಾದ ದೊಡ್ಡ ದ್ವಂದ್ವ ಯುದ್ಧವು ಅಲ್ಲಿ ಜರುಗಿತು.
ಕಪಿಗಳ ಹಾಗೂ ರಾಕ್ಷಸರ ಶರೀರಗಳಿಂದ ಹುಟ್ಟಿದ ರಕ್ತದ ನದಿಗಳು ತಲೆಗೂದಲುಗಳನ್ನೇ ಹುಲ್ಲನ್ನಾಗಿ ಹೊಂದಿ ಶರೀರಗಳೆಂಬ ಕಟ್ಟಿಗೆಗಳನ್ನು ಸಾಗಿಸುತ್ತಾ ಹರಿದವು. ವೀರನು ಶತ್ರು ಸೈನ್ಯವನ್ನು ಸೀಳುವವನು ಆದ ಅಂಗದನನ್ನು ಕುಪಿತನಾದ ಇಂದ್ರಜಿತ್ತುವು ದೇವೇಂದ್ರನು ವಜ್ರಾಯುಧದಿಂದ ಹೊಡೆಯುವಂತೆ ಗದೆಯಿಂದ ಹೊಡೆದನು. ಚಿನ್ನದಿಂದ ಚಿತ್ರಿತವಾದ ಆತನ ರಥವನ್ನು, ಕುದುರೆಯನ್ನು, ಸಾರಥಿಯನ್ನು ಕಾಂತಿವಂತನು ವೇಗವಂತನೂ ಆದ ವಾನರ ಅಂಗದನು ಯುದ್ಧದಲ್ಲಿ ಹೊಡೆದನು. ಪ್ರಜಂಘನಿಂದ 3 ಬಾಣಗಳಿಂದ ಹೊಡೆಯಲ್ಪಟ್ಟ ಸಂಪಾತಿಯು ಪ್ರಜಂಘನನ್ನು ಯುದ್ಧದಲ್ಲಿ ಅಶ್ವಕರ್ಣ ವೃಕ್ಷದಿಂದ ಹೊಡೆದನು. ರಥದಲ್ಲಿ ಕುಳಿತಿದ್ದ ಮಹಾಬಲನಾದ ಜಂಬುಮಾಲಿಯು ರಥದಲ್ಲಿದ್ದ ಶಕ್ತಿಯಾಯುಧದಿಂದ ಹನುಮಂತನ ಎದೆಯ ಮೇಲೆ ಕೋಪದಿಂದ ಪ್ರಯೋಗಿಸಿದನು. ವಾಯುಪುತ್ರನಾದ ಹನುಮಂತನು ಆತನ ರಥವನ್ನು ಹತ್ತಿ ವೇಗದಿಂದ ಆ ರಥವನ್ನು ಆ ರಾಕ್ಷಸನನ್ನು ಅಂಗೈಯಿಂದ ಅಪ್ಪಳಿಸಿದನು. ಭಯಂಕರನಾದ ಪ್ರತಪನನು ಗರ್ಜಿಸುತ್ತಾ ನಳನನ್ನು ಅಟ್ಟಿ ಬಂದನು. ಕೈವೇಗವುಳ್ಳ ರಾಕ್ಷಸನು ಚೂಪಾದ ಬಾಣಗಳಿಂದ ನಳನ ಶರೀರವನ್ನು ಭೇದಿಸಲು ನಳನು ಬೇಗನೆ ಪ್ರತಪನನ ಕಣ್ಣುಗಳನ್ನೇ ಬೀಳಿಸಿದನು. ಸೈನ್ಯಗಳನ್ನು ನುಂಗಿಬಿಡುವಂತಿದ್ದ ಪ್ರಘಸನನ್ನು ವಾನರರಾಜನಾದ ಸುಗ್ರೀವನು ಸಪ್ತವರ್ಣ ವೃಕ್ಷದಿಂದ ಅಪ್ಪಳಿಸಿ ಹೊಡೆದನು. ತಿರಸ್ಕರಿಸಲು ಆಗದವನು ಅಗ್ನಿಕೇತು, ರಶ್ಮಿಕೇತು ಎಂಬ ರಾಕ್ಷಸ, ಸುಪ್ತಜ್ಞ, ಯಜ್ಞಕೋಪ ಇವರು ರಾಮನನ್ನು ಬಾಣಗಳಿಂದ ಭೇದಿಸಿದರು. ಕೋಪಗೊಂಡ ರಾಮನು ಆ ನಾಲ್ವರ ತಲೆಗಳನ್ನು ಭಯಂಕರವು ಅಗ್ನಿಜ್ವಾಲೆಯಂತಿರುವವು ಆದ 4 ಹರಿತವಾದ ಬಾಣಗಳಿಂದ ಕತ್ತರಿಸಿದನು. ಮೈಂದನ ಮುಷ್ಟಿಯ ಹೊಡೆತದಿಂದ ಹತನಾದ ವಜ್ರಮುಷ್ಟಿಯು ಕುದುರೆ ರಥ ಸಮೇತ ಪುರಪ್ರಾಕಾರದ ಅಟ್ಟಲೆಯು ಮುರಿದು ಬೀಳುವಂತೆ ನೆಲಕ್ಕೆ ಉರುಳಿದನು. ಕಾಡಿಗೆಯ ರಾಶಿಗೆ ಸಮಾನವಾದ ಕಾಂತಿಯುಳ್ಳ ನೀಲನನ್ನು ಯುದ್ಧದಲ್ಲಿ ನಿಕುಂಭನು ಸೂರ್ಯನು ಕಿರಣಗಳಿಂದ ಮೇಘವನ್ನು ಭೇದಿಸುವಂತೆ ಹರಿತವಾದ ಬಾಣಗಳಿಂದ ಭೇದಿಸಿದನು. ಕೈವೇಗದ ರಾಕ್ಷಸನಾದ ಆ ನಿಕುಂಭನು ಇನ್ನೂ 100 ಬಾಣಗಳಿಂದ ನೀಲನನ್ನು ಯುದ್ಧದಲ್ಲಿ ಭೇದಿಸಿ ಪರಿಹಾಸ್ಯ ಮಾಡಿದನು. ನೀಲನಾದರೂ ಯುದ್ಧದಲ್ಲಿ ವಿಷ್ಣುವಿನಂತೆ ಆತನ ರಥದ ಚಕ್ರದಿಂದಲೇ ನಿಕುಂಭನ ಸಾರಥಿಯ ತಲೆಯನ್ನು ಕತ್ತರಿಸಿದನು. ವಜ್ರಾಯುಧಕ್ಕೂ ಸಿಡಿಲಿಗೂ ಸಮಾನವಾದ ಹೊಡೆತವುಳ್ಳ ದ್ವಿವಿಧನು ಅಶನಿಪ್ರಭನನ್ನು ರಾಕ್ಷಸರೆಲ್ಲರೂ ನೋಡುತ್ತಿರುವಂತೆಯೇ ಒಂದು ಬೆಟ್ಟದ ಶಿಖರದಿಂದ ಹೊಡೆದನು. ಆ ಅಶನಿಪ್ರಭನು ಬೆಟ್ಟಗಳಿಂದ ಯುದ್ಧ ಮಾಡುವ ವಾನರ ಶ್ರೇಷ್ಠನಾದ ದ್ವಿವಿಧನನ್ನು ಸಿಡಿಲಿಗೆ ಸಮಾನವಾದ ಬಾಣಗಳಿಂದ ನೋಯಿಸಿದನು. ಬಾಣಗಳಿಂದ ಬಹಳವಾಗಿ ಹೊಡೆಯಲ್ಪಟ್ಟ ದ್ವಿವಿಧನು ಕೋಪಾವೇಶಿತನಾಗಿ ಒಂದು ಸಾಲ ವೃಕ್ಷದಿಂದ ಅಶನಿಪ್ರಭನನ್ನು ಆತನ ಕುದುರೆ ರಥಗಳನ್ನು ಹೊಡೆದನು. ವಿದ್ಯುನ್ಮಾಲಿಯು ರಥದಲ್ಲಿ ಕುಳಿತು ಚಿನ್ನದಿಂದ ಅಲಂಕೃತವಾದ ಬಾಣಗಳಿಂದ ಸುಷೇಣನನ್ನು ಹೊಡೆಯುತ್ತಾ ಬಾರಿ ಬಾರಿಗೂ ಆನಂದದಿಂದ ಕೂಗುತ್ತಿದ್ದನು. ವಾನರೋತ್ತಮನಾದ ಸುಷೇಣನು ಆತನು ರಥದಲ್ಲಿ ಕುಳಿತಿರುವುದನ್ನು ಕಂಡು ದೊಡ್ಡದಾದ ಬೆಟ್ಟದ ಶಿಖರವೊಂದಿಂದ ರಥವನ್ನು ಬೇಗನೆ ಕೆಡಹಿದನು.
ಲಾಘವಯುಕ್ತನಾದ ರಾಕ್ಷಸ ವಿದ್ಯುನ್ಮಾಲಿಯಾದರೂ ರಥದಿಂದ ಬೇಗನೆ ಹಾರಿ ಕೈಯಲ್ಲಿ ಗದೆಗಳನ್ನು ಹಿಡಿದು ನೆಲದಲ್ಲಿ ನಿಂತನು. ಬಳಿಕ ಕೋಪಾವೇಶಿತನಾದ ವಾನರ ಶ್ರೇಷ್ಠನಾದ ಸುಷೇಣನು ದೊಡ್ಡ ಕಲ್ಲನ್ನು ಹಿಡಿದುಕೊಂಡು ರಾಕ್ಷಸನನ್ನು ಅಟ್ಟಿಸಿಕೊಂಡು ಹೋದನು. ರಾಕ್ಷಸನಾದ ವಿದ್ಯುನ್ಮಾಲಿಯು ಮೇಲೆ ಬೀಳುತ್ತಿರುವ ವಾನರ ಶ್ರೇಷ್ಠನಾದ ಸುಷೇಣನ ಎದೆಗೆ ಬೇಗನೆ ಗದೆಯಿಂದ ಹೊಡೆದನು. ಭಯಂಕರವಾದ ಆ ಗದೆಯ ಹೊಡೆತವನ್ನು ಲಕ್ಷ್ಯ ಮಾಡದೆ ವಾನರ ಶ್ರೇಷ್ಠನು ಆ ಮಹಾಯುದ್ಧದಲ್ಲಿ ಆ ಕಲ್ಲನ್ನು ಆತನ ಎದೆಯಲ್ಲಿ ಬೀಳಿಸಿದನು. ರಾಕ್ಷಸನಾದ ವಿದ್ಯುನ್ಮಾಲಿಯು ಶಿಲಾಪ್ರಹಾರದಿಂದ ಬೀಳಿಸಲ್ಪಟ್ಟು ಎದೆ ಚೂರು ಚೂರಾಗಲು ಪ್ರಾಣ ನೀಗಿ ನೆಲದಲ್ಲಿ ಬಿದ್ದನು. ಈ ಪ್ರಕಾರ ಶೂರರಾದ ಆ ರಾಕ್ಷಸರು ದೇವತೆಗಳಿಂದ ದೈತ್ಯರು ಕೆಡಹಲ್ಪಟ್ಟಂತೆ ದ್ವಂದ್ವ ಯುದ್ಧದಲ್ಲಿ ಶೂರರಾದ ವಾನರರಿಂದ ಮರ್ದಿಸಲ್ಪಟ್ಟರು. ಯುದ್ಧ ಭೂಮಿಯು ಮುರಿದು ಹೋದ ಖಡ್ಗಗಳಿಂದಲೂ ಗದೆಗಳಿಂದಲೂ ಶಕ್ತಿ ತೋಮರ ಪಟ್ಟಷಗಳಿಂದಲೂ ಕಳಚಿ ಹೋದ ಹಾಗೂ ಮುರಿದು ಹೋದ ರಥಗಳಿಂದಲೂ ಸತ್ತು ಹೋದ ಯುದ್ಧ ಕುದುರೆಗಳಿಂದಲೂ ಮದದಾನೆಗಳಿಂದಲೂ ವಾನರ ರಾಕ್ಷಸರಿಂದಲೂ ತುಂಬಿ ಹೋಯಿತು. ರಥಚಕ್ರಗಳು, ತೇರಚ್ಚುಗಳು, ನೊಗಗಳು ಮುರಿದು ಬಿದ್ದು ನೆಲವನ್ನು ಆಶ್ರಯಿಸಿದ್ದವು. ನರಿಗಳು ಗುಂಪು ಗುಂಪಾಗಿ ಸೇರಿದವು. ದೇವಾಸುರರ ಯುದ್ಧಕ್ಕೆ ಸಮಾನವಾದ ಆ ದ್ವಂದ್ವ ಯುದ್ಧದಲ್ಲಿ ಎಲ್ಲ ದಿಕ್ಕುಗಳಲ್ಲಿಯೂ ವಾನರ ರಾಕ್ಷಸರ ತಲೆಗಳಿಲ್ಲದ ಮುಂಡಗಳೇ ಹಾರಾಡುತ್ತಿದ್ದವು. ರಕ್ತದಲ್ಲಿ ನೆನೆದ ಅವಯವಗಳುಳ್ಳ ರಾಕ್ಷಸರು ಕಪಿಶ್ರೇಷ್ಠರಿಂದ ಸೀಳಲ್ಪಡುತ್ತಿದ್ದು ಸೂರ್ಯಾಸ್ತಮಯವನ್ನೇ ಎದುರು ನೋಡುತ್ತಾ ಮತ್ತೆ ವೇಗದಿಂದ ಯುದ್ಧಕ್ಕೆ ಬಂದು ನಿಂತರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 43ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.